Hi friends, Rajput Blaster YouTube ಚಾನಲ್ಗೆ ತಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಯೂಸ್ ಮಾಡುವಂಥ ಮಂತ್ರಾ 110 ಬಯೋಮೆಟ್ರಿಕ್ ಡಿವೈಸ್ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೇನೆ. ಮೊದಲು ನಾನು ಸೆಕ್ಯುಜೆನ್ ಬಯೋಮೆಟ್ರಿಕ್ ಯೂಸ್ ಮಾಡ್ತಾ ಇದ್ದೆ. ಜುಲೈ 1ರಂದು ಹಳೆಯ L0 biometric ಡಿವೈಸ್ಗಳು ಸಂಪೂರ್ಣವಾಗಿ ಬಂದ್ ಮಾಡಿದ ಕಾರಣ ಇವಾಗ ನಾನು ಹೊಸ ಮಂತ್ರಾ ಬಯೋಮೆಟ್ರಿಕ್ ತಂದಿದ್ದೇನೆ. ಅದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸುತ್ತೇನೆ ಫ್ರೆಂಡ್ಸ್. ಒಂದು ಸಲ ನೋಡಿ ನೋಡಿ ಫ್ರೆಂಡ್ಸ್, MFS 110 ಅಂತ ಮಂತ್ರಾ ಬಯೋಮೆಟ್ರಿಕ್ ಇದೆ. ತುಂಬಾ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ. ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್ ಅಲ್ಲಿ. ನಾನು ಇದು ಆಫ್ಲೈನ್ ತರಿಸಿರೋದು ಫ್ರೆಂಡ್ಸ್. ಇವಾಗ ಓಪನ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್ ಬಾಕ್ಸ್ನ. ಓಪನ್ ಮಾಡ್ತಾ ಇದ್ದೇನೆ ನೋಡಿ. ಡಿವೈಸ್ ಮಾತ್ರ ನೋಡಲು ಚೆನ್ನಾಗಿದೆ. ಅದರ ಜೊತೆ ಒಂದು ಕೇಬಲ್ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್, OTGದು. ಮೊದಲಿಗೆ ನಾವೇ ಪರ್ಚೇಸ್ ಮಾಡಬೇಕಾಗಿತ್ತು, ಇವಾಗ ಅವರೇ ಕೊಟ್ಟಿದ್ದಾರೆ. ಅದೊಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಕೇಬಲ್. ಇದಕ್ಕೆ ನಾವು ಹೊರಗಡೆ ಪರ್ಚೇಸ್ ಮಾಡಿದರೆ 150 ಆಗ್ಬೋದು. ಒಂದು ಸಣ್ಣ ಕ್ಲಾತ್ಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್, ಗ್ಲಾಸ್ ಒರೆಸಲು. ಮತ್ತು ಯಾವ ರೀತಿ ಯೂಸ್ ಮಾಡಬೇಕಂತ ಒಂದು ಮೆನು ಕಾರ್ಡ್ ಕೊಟ್ಟಿದ್ದಾರೆ. ಮೆನು ಕಾರ್ಡ್ನಲ್ಲಿ ಎಲ್ಲ ಡೀಟೇಲ್ಸ್ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೆನು ಕಾರ್ಡ್ ಫ್ರೆಂಡ್ಸ್ ಇದು. ಇದರಲ್ಲಿ ನಾವು ಯಾವ ರೀತಿ ಯೂಸ್ ಮಾಡಬೇಕಂತ ಎಲ್ಲ ಚಿತ್ರಗಳ ಮೂಲಕ ತಿಳಿಸಿದ್ದಾರೆ.
ನೋಡಿ ಫ್ರೆಂಡ್ಸ್, ಇವಾಗ ಯಾವ ರೀತಿ ಫಿಂಗರ್ಸ್ನ ಇದರಲ್ಲಿ ಯೂಸ್ ಮಾಡಬೇಕಂತ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ನನಗೆ ಬೇಗನೆ ಬೇಕಾಗಿರೋದ್ರಿಂದ ನಾನು ಆಫ್ಲೈನ್ ತಂದಿದ್ದೇನೆ. ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು, ಬಟ್ ಲೇಟ್ ಆಗುತ್ತೆ ಅಷ್ಟೇ. ಇದರ ಪ್ರೈಸ್ ಬಂದುಬಿಟ್ಟು 3900 ಫ್ರೆಂಡ್ಸ್. ನಾನು ಇದು ಆಫ್ಲೈನ್ ತರಿಸಿರೋದ್ರಿಂದ ಇಷ್ಟಾಗಿದೆ. ನೀವು ಆನ್ಲೈನಲ್ಲಿ ಚೆಕ್ ಮಾಡಿದರೆ 3,500ರಿಂದ ಸ್ಟಾರ್ಟ್ ಆಗಿದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.